ಜೂನ್ 25, 1975, ಅಂದಿನ ಪ್ರಧಾನಮಂತ್ರಿಗಳಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರು ಇಡೀ ದೇಶದಲ್ಲಿ ತುರ್ತು ಪರಿಸ್ಥಿತಿಯ ಘೋಷಣೆ ಮಾಡ್ತಾರೆ, ನ್ಯಾಷನಲ್ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡ್ತಾರೆ.
भाइयों और बहनों, राष्ट्रपति जी ने आपातकाल की घोषणा की है। इससे आतंकित होने का कोई कारण नहीं है।
ಎಷ್ಟೊಂದು ಅಪೋಸಿಷನ್ ಲೀಡರ್ಸ್ಗಳನ್ನ ಜೈಲ್ಗೆ ಹಾಕಲಾಗುತ್ತೆ. ಮೀಡಿಯಾದ ಸಂಪೂರ್ಣ ಕಂಟ್ರೋಲ್ ಸೆಂಟ್ರಲ್ ಗವರ್ಮೆಂಟ್ ಹತ್ರ ಇರುತ್ತೆ. Indira is the truth and truth is Indira ಅನ್ನುವಂಥ ಕಾನ್ಸೆಪ್ಟ್ಗೆ ನಾಂದಿ ಹಾಡುತ್ತೆ. 62 ಲ್ಯಾಕ್ ಜನರ ಸ್ಟೆರಿಲೈಸೇಷನ್ ಮಾಡಲಾಗುತ್ತೆ, ಅವರಿಗೆ ಮಕ್ಕಳಾಗ್ದಂಗೆ ಮಾಡಲಾಗುತ್ತೆ. 1,70,000 ಸ್ಲಮ್ಸ್ನ ಬುಲ್ಡೋಸ್ ಮಾಡಲಾಗುತ್ತೆ. 7 ಲಕ್ಷ ಜನ ಬೀದಿ ಪಾಲಾಗ್ತಾರೆ. ಸಂವಿಧಾನಕ್ಕೆ ಎಷ್ಟೊಂದು ಅಮೆಂಡ್ಮೆಂಟ್ಸ್ ಅನ್ನು ತರ್ತಾರೆ, ಚೇಂಜಸ್ ಅನ್ನು ತರ್ತಾರೆ, ಅದು without any parliamentary discussion. Secular ಹಾಗೂ ಸೋಷಲಿಸ್ಟ್ ಶಬ್ದಗಳನ್ನು ಕೂಡ ಇದೇ ಸಮಯದಲ್ಲಿ under the 42nd Amendment Act ಅಡಿ ಆ್ಯಡ್ ಮಾಡಿದ್ರು ಪ್ರಿಯಾಂಬಲಲ್ಲಿ, ವಿತೌಟ್ ಎನಿ ಪಾರ್ಲಿಮೆಂಟ್ರಿ ಡಿಬೇಟ್. ಇನ್ನು ಎಷ್ಟೋ ಅಟ್ರಾಸಿಟೀಸ್, ಇನ್ನು ಎಷ್ಟೋ ಬ್ರೂಟಲ್ ಟಾರ್ಚರ್ಸ್ ಈ 21 ತಿಂಗಳ ಕಾಲ ನಡೆಯುತ್ತೆ. ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿಯವರು ಪ್ರಜಾಪ್ರಭುತ್ವವನ್ನು ಹತ್ಯೆ ಮಾಡ್ತಾರೆ, ಸಂವಿಧಾನವನ್ನು ಡಿಸ್ರೆಸ್ಪೆಕ್ಟ್ ಮಾಡ್ತಾರೆ. ಎಮರ್ಜೆನ್ಸಿ ನಮ್ಮ ಇತಿಹಾಸದಲ್ಲೇ, ಭಾರತದ ಇತಿಹಾಸದಲ್ಲೇ ಒಂದು ಕಪ್ಪು ಚುಕ್ಕೆಯಾಗಿ ಉಳಿದು ಹೋಗುತ್ತೆ. ಧನ್ಯವಾದಗಳು.